ನೀನ್ ನೀ ನನಗೆ ಏನ್ ಮಾಡಿದ್ದೆ? ಆನ್ಸರ್ಗೆ ಉತ್ತರ ಕೊಡು ನೋಡೋಣ. ಕ್ವಶನ್ಗೆ ಉತ್ತರ ಕೊಡು, ಆನ್ಸರ್ ಅಲ್ಲ ಕ್ವಶನ್.
ನಿಮ್ಮಂಥ ಕಟಕರು, ಚಂಡಾಲರು, ದ್ರೋಹಿಗಳು, ತಾಯಿ ಗಂಟರು ಈ ಪ್ರಪಂಚದಲ್ಲಿ ಬೇರೆ ಯಾರು ಇಲ್ವೇನೋ ಅಂತ ನನಗನ್ಸುತ್ತೆ.
Bring the action.
Lion Jagapathi Rao ಅಂತಂದ್ರೆ ಸಿಂಹ ಸ್ವಪ್ನ.
Good morning.
Proceed your honour.
ಅವ್ರ ಧರ್ಮಪತ್ನಿ ಪದ್ಮಮ್ನವರು.
ನಮಸ್ಕಾರ.
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಇರಕ್ಕೆ.
I am sorry your honour, I am just fifteen minutes late because Bangalore traffic ಸ್ವಲ್ಪ.
ಮಹನೀಯರೇ ಮತ್ತು ಮಹಿಳೆಯರೇ, ನಾನು ಏನ್ ಹೇಳೋದಕ್ಕೆ ಹೊರಟಿದ್ದೇನೆ ಅಂತಂತಂದ್ರೆ,
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು ಹೇಳು? ನಂದು ಸುನಿಲ್ದು ಬರೀ ಫ್ರೆಂಡ್ ಅಷ್ಟೇ.
ಏ ಡಬ್ಬ ನನ್ ಮಗನೇ.
ಬೇಕಿದ್ರೆ ಸುನಿಲ್ ನಾನ ಕೇಳು ದಚ್ಚು ಬೇಕಿದ್ರೆ.
ಯಾವ ನನ್ ಮಗ ಹೇಳಿದ್ದು?
ನಮ್ ಫ್ರೆಂಡ್ ಅಷ್ಟೇ ದಚ್ಚು, ನಿನ್ ನ್ಯಾಯನ ಹೇಳು ದಚ್ಚು, ಈ ತರ ಎಲ್ಲ ಮಾಡ್ಬೇಕು ಇವಾಗ.
ಇದು ಕಾನೂನಿನ ದೃಷ್ಟಿಯಿಂದ ಅನ್ಯಾಯ, ಸರ್ಕಾರಕ್ಕೆ ಬಗೆದ ದ್ರೋಹ.
ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ತರ ಲೈವ್ ಅಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ, ನ್ಯಾಯನ ಹೇಳಿ.
ನ್ಯಾಯ ಎಲ್ಲಿದೆ?
ನಿಲ್ಸ್ರಿ, ಹೀಗೆ ಸಂಬಂಧ ಇಲ್ಲದೆ ಮಾತಾಡಿ ಟೈಮ್ ವೇಸ್ಟ್ ಮಾಡಿದ್ರೆ ನಿಮ್ ಮೇಲೆ ಕೇಸ್ ಹಾಕ್ಬೇಕಾಗತ್ತೆ.
ಎಲ್ಲವನು ಎಲ್ಲವನು
Proceed
your honour.
ನನ್ಗೆ ಅವಳು ಮೋಸ ಮಾಡೋ ಹಾಗಿದ್ರೆ ನಾನು one year three month love ಮಾಡ್ತಿರ್ಲಿಲ್ಲ. ಫಸ್ಟ್ ಅದನ್ನ ಯೋಚನೆ ಮಾಡಿ.
ಏಯ್, ಇದು ಸರ್ಕಾರಿ ಕೇಸು.
ಮತ್ತೆ ಅವಳಿಗೆ ಎಲ್ಲ ಆಡ್ಕೊಂಡು ನಗ್ ನಗ್ತಾ ಇದ್ರು, ಬಟ್ ನಾನು ಹೋಗಿ ಅವಳಿಗೆ ಸಮಾಧಾನ ಮಾಡಿ ನೋಡು.
ನಿಮ್ಮಂಥ ಕಟಕರು, ಚಂಡಾಲರು, ದ್ರೋಹಿಗಳು, ತಾಯಿ ಗಂಟರು ಈ ಪ್ರಪಂಚದಲ್ಲಿ ಬೇರೆ ಯಾರು ಇಲ್ವೇನೋ ಅಂತ ನನಗನ್ಸುತ್ತೆ.
ಫಸ್ಟ್ ಆಫ್ ಆಲ್ ಮುತ್ತು ನನಗೆ ಒಂದೇ ಒಂದು ಕಾಲ್ ಆಗ್ತಾ, ಕಿಪ್ಪಿ ನಿನ್ ಜೊತೆ ಮಾತಾಡ್ತಿದ್ದಾಳ ಅಂತ.
ಅಯ್ಯಯ್ಯೋ, ಈ ಡವ್ವೆಲ್ಲ ಬೇಡಪ್ಪ.
ನನ್ನಿಂದ ಏನೂ ಆಗಿಲ್ಲ. ಇದು ನಾನು ಆಗ್ಲೇ ವಿಡಿಯೋದಲ್ಲಿ ಹೇಳಿದೀನಿ, ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ ಕ್ಲಿಯಾರಿಟಿಯಾಗಿ.
ಕಾರ್ಪೊರೇಷನ್ ಗಾಡಿ ತರ ಬೀದಿ ಎಲ್ಲ ಗುಡ್ಸ್ಕೊಂಬರಂಗ ಆಗೋಯ್ತಲ್ರಿ ನನ್ ಬಾಳು.
ಮಾನ ಮಾಡಿ ಕಲಿಯೋ ಕೆಲಸ ನಾವೇನಪ್ಪ ಮಾಡಿದ್ವು? ನಿಂಗೆ ಮಾನ ಮಾಡಿ ಕಲಿಯೋ ಕೆಲಸ ನಾವೇನ್ ಮಾಡಿದೀವಿ? ಹಾ, ನೀನ್ ನೀ ನನಗ್ ಏನ್ ಮಾಡಿದ್ದೆ? ಆನ್ಸರ್ಗೆ ಉತ್ತರ ಕೊಡು ನೋಡೋಣ. ಕ್ವಶನ್ಗೆ ಉತ್ತರ ಕೊಡು, ಆನ್ಸರ್ ಅಲ್ಲ ಕ್ವಶನ್. ನಿನ್ ಜೊತೆ ಸೇರ್ಕೊಂಡು ನಾನು ತಿಕ್ಲಾಗ್ಬಿಟ್ಟಿದೀನಿ. ಎಷ್ಟ್ ನಮ್ ಕ್ವಶನ್ಗೆ ಉತ್ತರ ಕೊಡು. ನೀನ್ ನನಗೇನ್ ಮಾಡಿದ್ಯಾ?
ನೀನ್ ಮುಚ್ಚ ಬಾಯಿ. ಈ ಕಿವಿಯಿಂದ ಆ ಕಿವಿವರೆಗೂ ಬಾಯಿದೆ ಅಂತ ಕೂಕೋಬೇಡ. ನಿನಗಿಂತ ದೊಡ್ಡ ಗಂಟ್ಲು ನನಗೂ ಇದೆ.
ಏನ್ ಮಾಡಿದ್ಯಾ ನೀನ್? ಅಲ್ಲಿ ಬಂದೆ ಸುಮ್ನೆ ಸಿಂಪತಿ ಯಾಕೆ ಕ್ರಿಯೇಟ್ ಮಾಡ್ತಿ ನೀನ್? ನನಗೆ ಹೇಳ್ದಲ್ಲ ಸಿಂಪತಿ ಅಂತ, ಇವಾಗ ನಾನು ಅದೇ ವರ್ಡ್ ನಿನಗೆ ಹೇಳ್ತೀನಿ ರಾಜಾ, ಕೇಳ್ಕೊ. ಸಿಂಪತಿ ನೀನೇನು ಕ್ರಿಯೇಟ್ ಮಾಡ್ತಿದ್ಯಾ ಅಲ್ಲಿ? ಹ್ಮ್
ರಾಮ, ಏನಾರ ಹೇಳು. ನಾನೇನ್ ಹೇಳ ಹೇಳು. ಅಲ್ಲ ಕಣೋ, ಗಿಣಿ ಅಂತ ಹೆಂಡತಿ ಇರ್ಬೇಕಾರೆ ನೀನ್ ಯಾಕೋ ಆಕೆನ ಕೊಂಡೋದೆ?
ನಾನ್ ಸೆನ್ಸ್ ಕ್ರಿಯೇಟ್ ಮಾಡ್ತಿದ್ಯಲ್ಲ. ಒಂದ್ ಹುಡುಗಿ ಬಿಟ್ಲು ಅಂದ್ರೆ, ಇಲ್ಲ ಬೇಡ ಅಂತ ಬಿಟ್ಮೇಲೆ ಸುಮ್ನೆ ತೆಪ್ಪಗಿರೋ ಕಲಿ.
ಬಾಬರಿ, ಆ ದುಷ್ಟನೇ, ಆ ನನ್ನ ಕುಲವೈರಿ ಆದಕ್ಕೆಲ್ಲ ಕಾರಣ.
ಅದ್ ಬಿಟ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಕ್ರಶು ಗಿಶ್ಶು ಲವ್ವು ಗಿವ್ವು, ಏ ಲವ್ ಗಿವ್ ಮನೆ ಹಾಳಾಗುವಾಗ ಕ್ರಶು ಗಿಶ್ಶು ಅನ್ಕೊಂಡು.
ಏ ಬಸವರಾಜು, ತಗೊಳಪ್ಪ ಕೊಡು.
ಫೋನ್ ಬಿಟ್ಟು ಹೋದ್ರೆ ನನ್ನ ಲೈಫಲ್ಲಿ ಮದ್ವೆ ಅಂತ ಚಾಪ್ಟರ್ ಇಲ್ಲ. ಬಲ್ಕೋ ಆದ್ರೆ ನನ್ನ ತಾಯಿ ಬದುಕಿ ಚಿಕ್ಕ ವಯಸ್ಸಿಂದ ಹೆಂಗ್ ಚಿಕ್ಕ ವಯಸ್ಸಿಂದ ಇಲ್ಲಿ ತನಕ ನಾನು ಹೆಂಗ್ ಬದುಕ್ತಿದ್ದೀನಿ ಹಂಗೆ ಬದುಕ್ತೀನಿ. ನನ್ ಬೇರೆ ಹುಡುಗನ ನೋಡಕ್ ಹೋಗೋದಿಲ್ಲ.
ಮುಚ್ಚ ಬಾಯಿ, ನೀನೇ ನನ್ನ ಯಜಮಾನ ಏನೋ? ಬಾಯಿ ಮುಚ್ಚಬೇಕಂತೆ ಬಾಯಿ.
ಹೋಗ್ಲಿ ಬಿಡಿ ಸರ್.
ನಾನೇನ್ ಇಟ್ಕೊಂಡಿದ್ದೀನಿ ಬಿಡೋದಕ್ಕೆ?
Do you have anything to say?
No. The devil is back.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ರೆ.
ಅಲ್ವಾ ಮತ್ತೆ? ಅಲ್ಕ ನನ್ ಮಗನೇ ಕೂತ್ಕಳ.